ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸಾಧನೆ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋರಿಗೆ ಈ ವಿಡಿಯೋ ಅರ್ಪಣೆ. ಗೆಳೆಯರೇ, ನಾವು ಏನಾದರೂ ಮಾಡಬೇಕು, ಜೀವನದಲ್ಲಿ ನಾವು ಏನಾದರೊಂದು ಆಗಬೇಕು ಅಂತ ಮನಸ್ಸಿನಲ್ಲಿ ಒಂದು ಆಸೆ ಅಥವಾ ತುಡಿತ ಇರುತ್ತೆ. ಆದರೆ ಅದು ಕೆಲವು ಸಂದರ್ಭಗಳಲ್ಲಿ ಕೆಲವು ವ್ಯಕ್ತಿಗಳಿಂದ ಆಗುವ ಅವಮಾನದಿಂದ ನಾವು ಮಾಡಬೇಕಾದ ಕೆಲಸಗಳನ್ನು ಅರ್ಧಕ್ಕೆ ಕೈ ಬಿಡುತ್ತೇವೆ. ಇನ್ನು ಕೆಲವರು ತಮ್ಮ ಸೋಂಬೇರಿತನದಿಂದ ಮಾಡಬೇಕಾದ ಕೆಲಸಗಳ ಕಡೆಗೆ ಗಮನ ಹರಿಸದೆ ಮೋಜು ಮಸ್ತಿಯಲ್ಲಿ ಕಾಲ ಕಳೆಯುತ್ತಾರೆ. ಅಂಥವರಿಗೆ ಸ್ಫೂರ್ತಿಯಾಗಿ ನಿಲ್ಲುವಂಥ ಒಬ್ಬ ವ್ಯಕ್ತಿಯ ಕಥೆ ಇದಾಗಿರುತ್ತೆ. ಅರುಣ್ ಕುಮಾರ್ ಹಾಗೂ ಪುಷ್ಪ ದಂಪತಿಗಳಿಗೆ ಜನವರಿ 8, 1986ರಂದು ಹಾಸನ ಜಿಲ್ಲೆಯಲ್ಲಿ ಒಂದು ಮಗು ಜನಿಸುತ್ತೆ. ಬಹಳ ಸುಂದರವಾಗಿದ್ದ ಆ ಮಗುಗೆ ನವೀನ್ ಕುಮಾರ್ ಎಂದು ಆ ಮಗುವಿನ ಪೋಷಕರು ಹೆಸರಿಡುತ್ತಾರೆ. ಜನಿಸಿದ್ದು ಹಾಸನದಲ್ಲೇ ಆದರೂ ಮೈಸೂರಿನ ಪಡವರಹಳ್ಳಿಯಲ್ಲಿ ನವೀನ್ ತಮ್ಮ ಬಾಲ್ಯದ ದಿನಗಳನ್ನು ಕಳೆಯುತ್ತಾನೆ. ನವೀನ್ಗೆ ಬಾಲ್ಯದಲ್ಲಿದ್ದಾಗಲೇ ನಟನೆ ಮೇಲೆ ಆಸಕ್ತಿ ಇರುತ್ತೆ. ಶಾಲೆಯಲ್ಲಿ ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅಭಿನಯ ಮಾಡಿ ಎಲ್ಲರ ಗಮನವನ್ನು ನವೀನ್ ಕುಮಾರ್ ಸೆಳೆಯುತ್ತಿರುತ್ತಾನೆ. ನವೀನ್ನ ತಂದೆ KSRTC driver ಆಗಿದ್ದು ಅವರಿಗೆ ನಮ್ಮ ಮಗ ಸರ್ಕಾರಿ ಅಧಿಕಾರಿ ಆಗಬೇಕೆಂಬ ಕನಸು ಕಂಡಿರ್ತಾರೆ. ಅದಕ್ಕಾಗಿ ಮಗನನ್ನು ತುಂಬ ಚೆನ್ನಾಗಿ ಓದಿಸುತ್ತಿರುತ್ತಾರೆ. ನವೀನ್ ಕೂಡ ಓದಿನಲ್ಲಿ ಮುಂದಿರುತ್ತಾನೆ, ನಟನೆಯಲ್ಲಿ ಆಸಕ್ತಿ ಇರುತ್ತೆ. ಹಾಗೆ ನಟನೆಯಲ್ಲಿ ಆಸಕ್ತಿ ಇರುವ ನವೀನ್ಗೆ ನಾನು ಒಂದಲ್ಲ ಒಂದು ದಿನ ದೊಡ್ಡ ಸ್ಟಾರ್ ಆಗ್ತೀನಿ ಅಂತ ನಂಬಿಕೆ ಇರುತ್ತೆ. ಅದೇ ರೀತಿ ತಮ್ಮ ಶಾಲೆಯ ಗೆಳೆಯರೊಂದಿಗೆ ಹೇಳಿಕೊಂಡಿರುತ್ತಾನೆ. ಹೀಗಿರಬೇಕಾದರೆ ಒಂದು ದಿನ ನವೀನ್ ಕುಮಾರ್ ಮೈಸೂರಿನ ಆರ್ಕೆಸ್ಟ್ರಾದಲ್ಲಿ ಡ್ಯಾನ್ಸ್ ಮಾಡಬೇಕಾದರೆ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನೋಡಿ ನವೀನ್ನನ್ನು ಹೊಗಳಿರುತ್ತಾರೆ. ಅಲ್ಲಿಂದ ಇನ್ನಷ್ಟು ನಾನು ದೊಡ್ಡ ಸ್ಟಾರ್ ಆಗಬೇಕೆಂದು ಕನಸು ಕಟ್ಕೊಂಡ ನವೀನ್ ಕುಮಾರ್ SSLC ಮುಗಿಸಿ 17ನೇ ವರ್ಷದ ಪ್ರಾಯಕ್ಕೆ ಬಂದಾಗ ಅಲ್ಲಿಂದ ಮನೆಯ ಪರಿಸ್ಥಿತಿ ಸುಧಾರಣೆಗಾಗಿ PUCಗೆ ಗುಡ್ ಬೈ ಹೇಳಿ ಒಂದು ಪ್ರಾವಿಷನ್ ಸ್ಟೋರ್ನಲ್ಲಿ ಕೆಲಸ ಮಾಡುತ್ತಾನೆ. ಹಾಗೆ ತಮ್ಮದೇ ಆದ ಒಂದು ಪ್ರಾವಿಷನ್ ಸ್ಟೋರ್ ತೆಗೆದು ಮನೆಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳುತ್ತಾನೆ. ಆದರೂ ಕೂಡ ನಟನೆ ಮೇಲೆ ಆಸಕ್ತಿ ಬಿಡದ ನವೀನ್ ಕುಮಾರ್ ಮೈಸೂರಿನ ಪಡುವಾರಹಳ್ಳಿಯಿಂದ ಬೆಂಗಳೂರಿಗೆ ಸಾವಿರ ಕನಸು ಕಟ್ಟಿಕೊಂಡು ಬರುತ್ತಾನೆ. ಬೆಂಗಳೂರಿನಲ್ಲಿ ಯಾರು ಸಂಬಂಧಿಕರು ಇಲ್ಲದ ಕಾರಣ ತಮ್ಮ ಗೆಳೆಯನಿಗೆ ಫೋನ್ ಮಾಡಿದಾಗ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡದೆ ಕಾಲ್ ಕಟ್ ಮಾಡುತ್ತಾರೆ. ಆಗ ರಾತ್ರಿಯೆಲ್ಲ ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ಮಲಗಿದ್ದ ನವೀನ್ ಕುಮಾರ್ ಆ ರಾತ್ರಿ ಕಣ್ಣೀರಿಡುತ್ತಲೇ ಗಟ್ಟಿಯಾಗಿ ಒಂದು ನಿರ್ಧಾರ ಮಾಡುತ್ತಾನೆ. ಇದೇ ಮೆಜೆಸ್ಟಿಕ್ನಲ್ಲಿ ನನ್ನ ಕಟೌಟ್ ತಲೆ ಎತ್ತಿ ನಿಲ್ಲಬೇಕು ಅಂತ. ಅಲ್ಲಿಂದ ನವೀನ್ ಕುಮಾರ್ ತನ್ನ ಹೆಸರನ್ನು ಎಸ್ ಅಂತ ಬದಲಾಯಿಸಿಕೊಳ್ಳುತ್ತಾನೆ. ಇದರ ಅರ್ಥ ನಾನು ಯಶಸ್ವಿಯಾಗುತ್ತೀನಿ ಅಂತ. ಆಗ BV ಕಾರಂತರ ಬೆನಕ ನಾಟಕ ಕಂಪನಿಗೆ ಸೇರಿ ನಾಟಕದಲ್ಲಿ ಭಾಗವಹಿಸುತ್ತಾರೆ. ಹೀಗೆ ಒಂದು ದಿನ ಕನ್ನಡದ ಹಿರಿಯ ನಿರ್ದೇಶಕರಾದ ನಾಗಾಭರಣರವರ ಮಗಳ ಮದುವೆಗೆ ಎಸ್ ರವರು ಹೋಗಿರುತ್ತಾರೆ. ಅಲ್ಲಿ ಕನ್ನಡದ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿರುತ್ತಾರೆ. ಅವರನ್ನ ಹತ್ತಿರದಿಂದ ನೋಡಿದ ಎಸ್ ರವರು ಎರಡು ಕೈ ಜೋಡಿಸಿ ನಮಸ್ಕಾರ ಮಾಡಿ ಅಲ್ಲಿಂದ ಇನ್ನಷ್ಟು ನಟನೆ ಮೇಲೆ ಆಸಕ್ತಿ ಹೆಚ್ಚಿಸಿಕೊಳ್ಳುತ್ತಾರೆ. ಹೀಗೆ ಬೆನಕ ನಾಟಕ ಕಂಪನಿಯಲ್ಲಿ ನಾಟಕಗಳಲ್ಲಿ ಭಾಗವಹಿಸಿದ್ದ ಯಶ್ರವರಿಗೆ ಸ್ಟಾಪ್ ಅನ್ನೋ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಸಿಗುತ್ತದೆ. ಆ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಯಶ್ರವರನ್ನು ಟೀ, ಕಾಫಿ, ಸಿಗರೇಟ್ ತಂದುಕೊಡಲು ಬಳಸಿಕೊಳ್ಳುತ್ತಾರೆ. ಯಶ್ರವರಿಗೆ ಟೀ, ಕಾಫಿ, ಸಿಗರೇಟ್ ತಂದುಕೊಡಲು ಇಷ್ಟವಿಲ್ಲವಾದರೂ ಈ ಸಿನಿಮಾದಿಂದ ನನ್ನ ಹೆಸರು ಬರಬಹುದು ಅಂತ ಹೇಳಿ ಇಷ್ಟವಿಲ್ಲದ ಕೆಲಸವನ್ನು ಮಾಡುತ್ತಾರೆ. ಆದರೆ ಆ ಸ್ಟಾಪ್ ಅನ್ನೋ ಸಿನಿಮಾ ಅರ್ಧಕ್ಕೆ ನಿಂತು ಹೋಗುತ್ತದೆ. ಆದರೂ ಕುಗ್ಗದ ಯಶ್ರವರು ತನ್ನ ಯಶಸ್ಸಿನ ಕಡೆ ಸದಾ ಹಂಬಲಿಸುತ್ತಿರುತ್ತಾರೆ. ಆಗ ಕನ್ನಡದ ETV ಚಾನೆಲ್ನಲ್ಲಿ ಪ್ರಸಾರವಾಗುತ್ತಿದ್ದ ಅಶೋಕ ಕಶ್ಯಪ್ ನಿರ್ದೇಶನದ ಗೋಕುಲ ಎಂಬ ಧಾರಾವಾಹಿಯಲ್ಲಿ ಯಶ್ಗೆ ಅವಕಾಶ ಸಿಗುತ್ತೆ. ಗೋಕುಲ ಅನ್ನೋ ಧಾರಾವಾಹಿಯಲ್ಲಿ ರಾಧಿಕಾ ಪಂಡಿತ್ ಜೊತೆ ಯಶ್ ರವರು ಅಭಿನಯ ಮಾಡುತ್ತಾರೆ. ಹಾಗೆ ETVಯಲ್ಲಿ ಪ್ರಸಾರವಾಗುತ್ತಿದ್ದ ಇನ್ನೊಂದು ಧಾರಾವಾಹಿ ಮಳೆಬಿಲ್ಲಿನಲ್ಲಿ ಅಭಿನಯ ಮಾಡುತ್ತಾರೆ. ಪ್ರೀತಿ ಇಲ್ಲದ ಮೇಲೆ, ಉತ್ತರಾಯಣ, ಶಿವ ಎಂಬ ಧಾರಾವಾಹಿಯಲ್ಲಿ ನಟನೆ ಮಾಡಿ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡುತ್ತಾರೆ ಯಶ್. ಆಗ 2007ರಲ್ಲಿ ಜಂಬದ ಹುಡುಗಿ ಅನ್ನೋ ಕನ್ನಡ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡುತ್ತಾರೆ. ಅದು ಅಷ್ಟರ ಮಟ್ಟಿಗೆ ಯಶ್ಗೆ ಹೆಸರು ತಂದು ಕೊಡಲ್ಲ. ಹೀಗಿರಬೇಕಾದರೆ ಒಂದು ದಿನ ನಿರ್ದೇಶಕ ಶಶಾಂಕ್ ರವರು ತಮ್ಮ ಮುಂದಿನ ಸಿನಿಮಾಗೆ ಕಲಾವಿದರನ್ನು ಹುಡುಕುತ್ತಿರುವಾಗ ಗೋಕುಲ ಸೀರಿಯಲ್ನಲ್ಲಿ ರಾಧಿಕಾ ಪಂಡಿತ್ ರವರನ್ನು ನೋಡಿ ನನ್ನ ಸಿನಿಮಾಗೆ ಈ ಹುಡುಗಿ ಸರಿಯಾಗಿ ಸೂಟ್ ಆಗ್ತಾಳೆ ಅಂತ ಭಾವಿಸಿ ರಾಧಿಕಾ ಪಂಡಿತ್ ರವರಿಗೆ ಅವಕಾಶ ಕೊಡುತ್ತಾರೆ. ಇನ್ನೊಂದು ಕಾಲೇಜು ಹುಡುಗನ ಪಾತ್ರಕ್ಕೆ ಯಶ್ರನ್ನು ಆಯ್ಕೆ ಮಾಡುತ್ತಾರೆ. ಆ ಸಿನಿಮಾನೇ ಮೊಗ್ಗಿನ ಮನಸ್ಸು. ಈ ಚಿತ್ರದಲ್ಲಿ ರಾಹುಲ್ ಅನ್ನೋ ಕಾಲೇಜು ಹುಡುಗನ ಪಾತ್ರ ಮಾಡುತ್ತಾರೆ ಯಶ್. ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಬರುವ ಹಾಡೊಂದರಲ್ಲಿ ಯಶ್ ರವರು ತಮ್ಮ ಡ್ಯಾನ್ಸ್ ಆಕ್ಟಿಂಗ್ನಿಂದ ಎಲ್ಲರ ಗಮನ ಸೆಳೆಯುತ್ತಾರೆ. ಮೊಗ್ಗಿನ ಮನಸ್ಸು 2008ರಲ್ಲಿ ರಿಲೀಸ್ ಆಗಿ ಸೂಪರ್ ಹಿಟ್ ಆಗುತ್ತೆ. ಯಶ್ ತಮ್ಮ ಮೊದಲ ಸಿನಿಮಾದಲ್ಲಿ ಫಿಲ್ಮ್ಫೇರ್ ಅವಾರ್ಡ್ ಪಡೆಯುತ್ತಾರೆ. ನಂತರ ರಾಕಿ ಅನ್ನೋ ಚಿತ್ರದಲ್ಲಿ ಪೂರ್ಣ ಪ್ರಮಾಣದ ನಾಯಕನಾಗಿ ಕಾಣಿಸಿಕೊಳ್ಳುತ್ತಾರೆ. ಆದರೆ ರಾಕಿ ಬಾಕ್ಸ್ ಆಫೀಸ್ನಲ್ಲಿ ಸೋಲುತ್ತೆ. ಮತ್ತೆ ಕಳ್ಳರ ಸಂತೆ ಅನ್ನೋ ಸಿನಿಮಾ ಮಾಡಿ ಅಷ್ಟರ ಮಟ್ಟಿಗೆ ಯಶಸ್ಸು ಕಾಣದಿದ್ದಾಗ ಮೊದಲ ಸಲ ಅನ್ನೋ ಲವ್ ಸ್ಟೋರಿ ಸಿನಿಮಾ ಮಾಡಿ ಅದು ತಕ್ಕ ಮಟ್ಟಿಗೆ ಯಶಸ್ಸು ತಂದುಕೊಡುತ್ತೆ. ಆದರೂ ಬಿಗ್ ಬ್ರೇಕ್ ಅಂತ ಕೊಟ್ಟಿದ್ದು 2011ರಲ್ಲಿ ಬಂದ ತಮಿಳಿನ ರಿಮೇಕ್ ಆದ ಕಿರಾತಕ ಚಿತ್ರ. ಕಿರಾತಕ 2011ರಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆದಂತಹ ಚಿತ್ರ. ಈ ಚಿತ್ರದಲ್ಲಿ ಯಶ್ ರವರು ಮಂಡ್ಯದ ಒಂದು ಹಳ್ಳಿಯ ಹುಡುಗನಾಗಿ ಅಭಿನಯಿಸಿ ಗೆದ್ದಿದ್ದರು. ಅಲ್ಲಿಂದ ಜಾನು, ಡ್ರಾಮಾ ಅಂತ 2012ರಲ್ಲಿ ಬಂದ ಸಿನಿಮಾಗಳು ಹಿಟ್ಟಾದವು. ಅಷ್ಟೊತ್ತಿಗೆ ತನ್ನ ಗೆಳತಿ ರಾಧಿಕಾ ಪಂಡಿತ್ ಜೊತೆ ಪ್ರೀತಿ ಪ್ರೇಮ ಎಲ್ಲ ಶುರುವಾಗಿತ್ತು. ರಾಧಿಕಾ ಪಂಡಿತ್ ಮತ್ತೆ ಯಶ್ ರವರು ನಾವಿಬ್ಬರು ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿ ಆಮೇಲೆ ಮದುವೆ ಆಗೋಣ ಅಂತ ತಮ್ಮ ಸಿನಿ ಕೆರಿಯರ್ನಲ್ಲಿ ಹಲವು ಹಿಟ್ ಚಿತ್ರಗಳನ್ನು ಕೊಡುತ್ತಾ ಬರುತ್ತಾರೆ. 2013ರಲ್ಲಿ ಗೂಗ್ಲಿ ರಿಲೀಸ್ ಆಗಿ ಆ ವರ್ಷದ ಅತಿ ಹೆಚ್ಚು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದ ಚಿತ್ರ ಎಂದು ಗುರುತಿಸಿಕೊಳ್ಳುತ್ತದೆ. ಆನಂತರ ರಾಜಾಹುಲಿ ಸಿನಿಮಾದಲ್ಲಿ ತಮ್ಮದೇ ಆದ ಅಭಿಮಾನಿ ಬಳಗವನ್ನು ಪಡೆದರು. ಆ ರಾತ್ರಿ ಮೆಜೆಸ್ಟಿಕ್ನಲ್ಲಿ ನನ್ನ ಕಟೌಟು ತಲೆ ಎತ್ತಿ ನಿಲ್ಲಬೇಕು ಅಂತ ಕಂಡ ಕನಸು ನೆರವೇರಿಸಿಕೊಳ್ಳುತ್ತಾರೆ. ರಾಜಾಹುಲಿ ಚಿತ್ರದಲ್ಲಿ ರಾಕಿಂಗ್ ಸ್ಟಾರ್ ಎಂದೇ ಗುರುತಿಸಿಕೊಂಡರು. ಮತ್ತೆ 2014ರ ಡಿಸೆಂಬರ್ನಲ್ಲಿ ಬಂದ Mr and Mrs Ramachari cinema 50 ಕೋಟಿ ಕಲೆಕ್ಷನ್ ಮಾಡಿ ಇಂಡಸ್ಟ್ರಿ ಹಿಟ್ಟಾಯಿತು. ಕನ್ನಡದಲ್ಲಿ ಬಿಗ್ ಸ್ಟಾರ್ಗಳ ಪಟ್ಟಿಯಲ್ಲಿ ಯಶ್ ರವರು ಸೇರ್ಪಡೆಯಾದರು. ಕನ್ನಡದ ಬಿಗ್ ಸ್ಟಾರ್ ಆದ rocking star Yash ರವರು ತಾನು ಪ್ರೀತಿಸಿದ ರಾಧಿಕಾ ಪಂಡಿತ್ರನ್ನು 2017ರಲ್ಲಿ ಮದುವೆಯಾಗುತ್ತಾರೆ. ಉಗ್ರಂನಂತಹ ಡಿಫರೆಂಟ್ ಮೇಕಿಂಗ್ ಸಿನಿಮಾ ಮಾಡಿ ಗೆದ್ದಿದ್ದ ನಿರ್ದೇಶಕ ಪ್ರಶಾಂತ್ ನೀಲ್ ರವರು ಯಶ್ರವರನ್ನು ನೋಡಿ ನಮ್ಮ ಮುಂದಿನ ಚಿತ್ರಕಥೆಗೆ ಯಶ್ರವರೇ ಬೇಕು ಅಂತ ಹೇಳಿ ರಾಕಿ ಅನ್ನೋ ಕ್ಯಾರೆಕ್ಟರ್ ಬರೆದು ಹೊಂಬಾಳೆ ಜೊತೆ ಸೇರಿ KGF chapter 1 cinema ಮಾಡುತ್ತಾರೆ. ಕನ್ನಡದ ಮೊದಲನೇ ಹೈ ಬಜೆಟ್ ಸಿನಿಮಾವಾದ KGF chapter 1ಗೆ ಯಶ್ರವರೇ ಬೇಕು ಅನ್ನುವಷ್ಟು ಯಶ್ರವರು ಬೆಳೆದಿರುತ್ತಾರೆ. ಮೊದಲಿಗೆ ಕನ್ನಡದಲ್ಲಿ ಮಾತ್ರ ತಯಾರಾದ KGF chapter 1 ಯಶ್ರವರ ಒತ್ತಾಯದ ಮೇರೆಗೆ 5 ಭಾಷೆಗಳಲ್ಲಿ ತಯಾರಾಗುತ್ತೆ. 2018ರ ಡಿಸೆಂಬರ್ನಲ್ಲಿ KGF chapter 1 release ಆಗಿ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗುತ್ತೆ. ಅಲ್ಲಿಯವರೆಗೆ ಕನ್ನಡದ ಮೊದಲ 100 ಕೋಟಿ ಕಲೆಕ್ಷನ್ ಮಾಡುವ ಸಿನಿಮಾ ಯಾವುದು ಎಂದು ಎದುರು ನೋಡುತ್ತಿದ್ದ ಕನ್ನಡಿಗರಿಗೆ ಒಂದೇ ಸಾರಿ 240 ಕೋಟಿ ಕಲೆಕ್ಷನ್ ಮಾಡಿ ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು KGF chapter 1 ಅಗ್ರಸ್ಥಾನ ಪಡೆಯುತ್ತದೆ. ಅದು ಅಲ್ಲದೆ ಬೇರೆ ಭಾಷೆಗಳಲ್ಲೂ ಸಹ ಒಳ್ಳೆ ಕಲೆಕ್ಷನ್ ಮಾಡಿ ಫ್ಯಾನ್ ಇಂಡಿಯಾ ಸಕ್ಸಸ್ ಆಗುತ್ತೆ. ಯಶ್ ನಟನೆ ಹಾಗೂ ಪ್ರಶಾಂತ್ ನೀಲ್ ಅವರ ಕ್ರಿಯೇಟಿವಿಟಿಗೆ ದೇಶದಾದ್ಯಂತ ಹೊಗಳಿಕೆಗಳು ಹರಿದು ಬರುತ್ತದೆ. KGF chapter 1 success ಹೇಗಿತ್ತು ಅಂದರೆ ಚಾಪ್ಟರ್ 2ಗಾಗಿ ಇಡೀ ದೇಶ ಕಾಯುವಂತೆ ಮಾಡಿತ್ತು. 2022ರಲ್ಲಿ KGF chapter 2 release ಆಗಿ ನಮ್ಮ ದೇಶ ಅಲ್ಲದೆ ಹೊರ ದೇಶಗಳಲ್ಲೂ ಯಶಸ್ಸು ಸಾಧಿಸಿತು. ನಮ್ಮ ಕನ್ನಡ ಚಿತ್ರರಂಗವನ್ನು ದೇಶದಾದ್ಯಂತ ಹೊಗಳುವಂತೆ ಮಾಡಿತು. ಸುಮಾರು 100 ಕೋಟಿ ಬಜೆಟ್ನಲ್ಲಿ ತಯಾರಾದ KGF chapter 2 1250 ಕೋಟಿ ಕಲೆಕ್ಷನ್ ಮಾಡಿ ದೇಶದ ಬಿಗ್ ಹಿಟ್ ಸಿನಿಮಾಗಳ ಲಿಸ್ಟ್ನಲ್ಲಿ ಸೇರ್ಪಡೆಯಾಯಿತು. ಈಗ ಯಶ್ರವರ ಟಾಕ್ಸಿಕ್ ಸಿನಿಮಾಗೆ ಇಡೀ ದೇಶ ಕಾಯ್ತಾ ಇದೆ. ಹಾಲಿವುಡ್ ರೇಂಜ್ಗೆ ಸಿನಿಮಾ ಮೇಕಿಂಗ್ ಮಾಡಲಾಗಿದೆ. ಇದೇ ಅಲ್ವಾ ಗೆಳೆಯರೇ ಯಶಸ್ಸು ಅಂದರೆ? ಹಾಸನದ ಒಂದು ಸಣ್ಣ ಹಳ್ಳಿಯಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಒಂದು ಮಗು ಈಗ ಇಡೀ ದೇಶವೇ ಕಾಯುವಂತೆ ಬೆಳೆದಿದ್ದಾರೆ. ಇದು ನಿಜವಾಗ್ಲೂ ರಾಕಿಂಗ್ ಸ್ಟಾರ್ ಯಶ್ ರವರ ಎಫರ್ಟ್ ಅಲ್ಲದೆ ಇನ್ನೇನು. ಆ ರಾತ್ರಿ ಮೆಜೆಸ್ಟಿಕ್ನಲ್ಲಿ ಮಲಗಲು ಜಾಗ ಇಲ್ಲದೆ ಬಸ್ ಸ್ಟ್ಯಾಂಡ್ನಲ್ಲಿ ಮಲಗಿದ್ದ ಯಶ್ ತಮ್ಮ ಸಾಧನೆ ಮರೆತು ದುಡ್ಡು ಸಿಗುತ್ತೆ ಅಂತ ಬೇರೆ ಕೆಲಸಗಳನ್ನು ಮಾಡಿದ್ದರೆ ಈಗ ರಾಕಿಂಗ್ ಸ್ಟಾರ್ ಆಗ್ತಾ ಇರಲಿಲ್ಲ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಲು ಹೋಗಿ ಟೀ, ಕಾಫಿ, ಸಿಗರೇಟ್ ತಂದು ಕೊಡುವ ಪರಿಸ್ಥಿತಿ ಬಂದಾಗಲೂ ಕೂಡ ಮಾನಸಿಕವಾಗಿ ಕುಗ್ಗದೇ ಇದ್ದಿದ್ದರಿಂದ ಕೋಟ್ಯಾಂತರ ಅಭಿಮಾನಿಗಳನ್ನು ಪಡೆದಿದ್ದಾರೆ. ಗೆಳೆಯರೇ, ಇವತ್ತು ಜನವರಿ 8, ಇವತ್ತು ರಾಕಿಂಗ್ ಸ್ಟಾರ್ ಯಶ್ ರವರ ಬರ್ತ್ಡೇ. ಹಾಗಾಗಿ ಈ ವಿಡಿಯೋ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಡೆಡಿಕೇಟ್ ಆಗಿರುತ್ತದೆ. ಕಷ್ಟಗಳನ್ನು ಎದುರಿಸಿ, ಅವಮಾನಗಳನ್ನು ಸಹಿಸಿ, ಸಾಧನೆಯ ಛಲ ಬಿಡದೆ ತಾನು ಬೆಳೆಯುವುದರ ಜೊತೆ ಕನ್ನಡ ಚಿತ್ರರಂಗವನ್ನು ತಮ್ಮ ಹೆಗಲ ಮೇಲೆ ಎತ್ತಿಕೊಂಡು ದೊಡ್ಡ ಮಟ್ಟದಲ್ಲಿ ಬೆಳೆದಿರುವ ರಾಕಿಂಗ್ ಸ್ಟಾರ್ ಯಶ್ ರವರಿಗೆ ನನ್ನ ಕಡೆಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಇನ್ನು ಈ ವಿಡಿಯೋ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳು ನೋಡ್ತಾ ಇದ್ರೆ ನಿಮಗೆ ಏನನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇನ್ನು ವಿಡಿಯೋಗೊಂದು ಲೈಕ್ ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.